ನಾವು ಈ ರಾಜ್ಯದಲ್ಲಿ ಎಂತಹ ಒಂದು ಪ್ರಬುದ್ಧವಾದಂತಹ ಮಾತಿನ ಮೇಲೆ ನಿಲ್ಲುವಂತಹ ಗೌರವಾನ್ವಿತವಾದಂತಹ ಒಬ್ಬ ಮುಖ್ಯಮಂತ್ರಿಯನ್ನು ಹೊಂದಿದ್ದೇವೆ ಅನ್ನೋದಕ್ಕೆ ಒಂದು ಮೂವತ್ತು ಸೆಕೆಂಡ್ಗಳ ಒಂದು ವಿಡಿಯೋದ ವಾಯ್ಸ್ ಅನ್ನ ನಿಮಗೆ ಕೇಳಿಸ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ.
ಬಡ್ತಿ ಮೀಸಲಾತಿನಲ್ಲಿ ಮಾಡ್ಬಿಡ್ತಾವ್ರೆ ಸರ್. ಬಡ್ತಿ ಮೀಸಲಾತಿ ಮಾಡ್ತಾ ಇಲ್ಲ ಆಂಜನೇಯ, ಒಂದ್ ವೇಳೆ ಮಾಡಿದ್ರೆ ನಿಲ್ಲಿಸ್ತೀವಿ. ಒಳ ಮೀಸಲಾತಿ ಆಗೋರಿಗೆ ಉದ್ಯೋಗ ಸೆಲೆಕ್ಷನ್ ಇದೆಯಲ್ಲ, ಆ ಸೆಲೆಕ್ಷನ್ ಎಲ್ಲ ನಿಲ್ಲಿಸಿದ್ದೀವಿ. ಮಾಡಕ್.
ಅನ್ಕೋತೀನಿ, ಕೇಳಿಸ್ತಲ್ವಾ? ಒಳ ಮೀಸಲಾತಿ ಜಾರಿ ಮಾಡೋವರೆಗೂ ಬಡ್ತಿ ನೇಮಕಾತಿಗಳನ್ನ ಮಾಡಲ್ಲ ಆಂಜನೇಯ ಅಂತ ಇದೇ ಏಪ್ರಿಲ್ ಐದನೇ ತಾರೀಕು ಸರ್ಕಾರದ ವತಿಯಿಂದ ನಡೆದಂತಹ ಬಾಬು ಜಗಜೀವನ್ ರಾಮ್ ರವರ ಜಯಂತಿಯ ಕಾರ್ಯಕ್ರಮದಲ್ಲಿ ಸರ್ಕಾರಿ ವೇದಿಕೆ ಮೇಲೆ ನಿಂತ್ಕೊಂಡು ಮುಖ್ಯಮಂತ್ರಿಗಳು ಮಾತಾಡಿದ್ದು. ಬಹುಶಃ ನನ್ನ ಮಾತುಗಳು ಕೆಲವರಿಗೆ ನಿಷ್ಠೂರ ಅನ್ಸುತ್ತೆ, ಆದ್ರೆ ಸತ್ಯ ಹೇಳಲೇಬೇಕು. ಒಬ್ಬ ಮುಖ್ಯಮಂತ್ರಿ ಒಂದು ಸರ್ಕಾರದ ಕಾರ್ಯಕ್ರಮದ ಮೇಲೆ ನಿಂತ್ಕೊಂಡು ಮಾತಾಡಿದ್ರೆ ಅದನ್ನ ಪಾಲಿಸಬೇಕಾಗಿರುವಂತಹ ಕರ್ತವ್ಯ ಅಧಿಕಾರಿಗಳದು ಹೌದಾ ಅಲ್ವಾ? ನೀವು ಮಾತಾಡಿ ಹೇಳಿ. ಮುಖ್ಯಮಂತ್ರಿ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ಅದು ಸರ್ಕಾರದ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಅದನ್ನ ಪಾಲಿಸ್ತಾರ ಇಲ್ವಾ? ಸರಿ, ನಾನು ಮುಖ್ಯಮಂತ್ರಿ ಅಲ್ಲ, ನಾನು ಇದೇ ಬೀದಿನಲ್ಲಿ ಒಂದು ಮರದ ಕೆಳಗಡೆ ಕೂತ್ಕೊಂಡು ಕಿತ್ತೋಗಿರೋ ಚಪ್ಪಲಿಗಳನ್ನು ಹೊಲಿಯುವಂತ ವ್ಯಕ್ತಿ ನಾನು. ನಾನು ಹೇಳಿದ್ರೆ ಈ ಸರ್ಕಾರದ ಅಧಿಕಾರಿಗಳು ಕೇಳಬೇಕು, ಕೇಳ್ತಾರಾ? ಈಗ ಸಿದ್ದರಾಮಯ್ಯನವರು ಹೇಳಿದಂತಹ ಮಾತನ್ನ ಈ ಸರ್ಕಾರದ ಅಧಿಕಾರಿಗಳು ಕೇಳಿಲ್ಲ. ಹಾಗಾದ್ರೆ ಅವರನ್ನ ಏನಂತ ಪರಿಗಣಿಸೋದು ನಾವು? ಮುಖ್ಯಮಂತ್ರಿಗಳು ಅಂತನಾ ಅಥವಾ ಬೇರೆನಾ? ಇದು ಮೂವತ್ತು ವರ್ಷಗಳ ವಂಚನೆಗೆ ಒಳಗಾಗಿರುವಂತಹ ಸಮುದಾಯದ ಬರುವಂತ ನಿಜವಾದ ಆಕ್ರೋಶ ಇದು. ನಾವು ಬಡ್ತಿಗಳನ್ನ ನೇಮಕಾತಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತಿಗೂ ಕೂಡ ಬಡ್ತಿಗಳ ನೇಮಕಾತಿ ಆಗ್ತಾ ಇದ್ದಾವೆ. ಒಳ ಮೀಸಲಾತಿ ಜಾರಿ ಮಾಡೋವರೆಗೂ ಕೂಡ ಯಾವುದೇ ಪ್ರಮೋಷನ್ಸ್ ಇಲ್ಲ, ಹೊಸ ನೇಮಕಾತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ ಅಂತ ಹೇಳ್ಕೊಂಡು ಇನ್ನೆಷ್ಟು ವರ್ಷ ವಂಚನೆ ಮಾಡ್ತೀರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ? ಮುಖ್ಯಮಂತ್ರಿಗಳನ್ನ ಮತ್ತೆ ಪ್ರಶ್ನೆ ಮಾಡ್ಬಿಟ್ರೆ ಅಲ್ಲ, ಬಹುಶಃ ನಾನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳ್ತೀನಿ, ಸ್ವಲ್ಪ ಬೇಗ ಬರ್ಬೇಕಿತ್ತು. ಸಂಬಂಧಪಟ್ಟಂತ ವ್ಯಕ್ತಿಗಳು ಇಲ್ಲಿ ಇರುವಾಗೆ ನನ್ನ ಪ್ರಶ್ನೆಗಳನ್ನ ಕೇಳಬೇಕಿತ್ತು ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಇವತ್ತು ಕಾನ್ಸಂಟ್ರೇಟ್ ಮಾಡಿ ನಿಮ್ಗೆಲ್ರಿಗೂ ಕೂಡ ನಮ್ಗೆಲ್ರಿಗೂ ಕೂಡ ಹೇಳ್ತಾ ಇರೋದೇನು ಅಂತಂದ್ರೆ, ಮಾದಿಗ ಅಂತ ಬರ್ಸೋದ್ರ ಬಗ್ಗೆ ಹೆಚ್ಚು ಜವಾಬ್ದಾರಿ ತಗೊಳ್ಳಿ, ಮಾದಿಗ ಅಂತ ಬರ್ಸೋದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ, ಮಾದಿಗ ಅಂತ ಬರ್ಸೋದ್ರ ಮೂಲಕ ಜನರ ಮಧ್ಯೆ ಹೋಗಿ ಅವೇರ್ನೆಸ್ ಮೂಡಿಸಿ ಮೂಡಿಸಿ ಮೂಡಿಸಿ. ಹೌದು, ಅದೆಲ್ಲ ಆಗತ್ತೆ, ಅದನ್ನ ಯಾವುದು ಕೂಡ ನಾವು ಬಿಡೋದಕ್ಕೆ ರೆಡಿ ಇಲ್ಲ. ಆದ್ರೆ ಮಾದಿಗ ಅಂತ ಬರ್ಸಿ ಬರ್ಬೇಕಾಗಿರುವಂತ ಅನುಕೂಲಗಳನ್ನ ತಗೊಳ್ಳುವಂತಹ ಸಮಯದಲ್ಲೇನೆ ಅದೆಲ್ಲವನ್ನು ಖಾಲಿ ಮಾಡ್ಬಿಟ್ರೆ ನಿಮ್ಗೆ ಏನ್ ಸಿಗುತ್ತೆ? ಮನೆಯಲ್ಲಿ ಒಂದು ತಪ್ಪಲೆ ತುಂಬಾ ಅನ್ನವನ್ನ ಮಾಡಿ ನೀವು ಊಟಕ್ಕೆ ಹೋಗೋದಕ್ಕೆ ಮುಂಚೆನೆ ಅದನ್ನೆಲ್ಲ ತಿಂದು ಖಾಲಿ ಮಾಡಿ ಖಾಲಿ ತಪ್ಪಲೆ ನಿಮ್ಮ ಮುಂದೆ ಇಟ್ರೆ ನಿಮಗೆ ಊಟದ ಪ್ರಯೋಜನ ಏನ್ ಬಂತು ನಿಮ್ಗೆ?
ಒಳ ಮೀಸಲಾತಿಯನ್ನ ಜಾರಿ ಮಾಡೋದಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ, ನಾಗಮೋಹನ್ ದಾಸ್ ಸಮಿತಿ. ಆದ್ರೆ ಆ ಸಮಿತಿಯನ್ನ ರಚನೆ ಮಾಡಿ ಕೇವಲ ಒಂದು ವಾರ ಕೂಡ ಆಗಿರೋದಿಲ್ಲ, ಈ ರಾಜ್ಯದ ಗೃಹ ಮಂತ್ರಿ ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೀತಾರೆ. ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಆಡಳಿತಾತ್ಮಕವಾದಂತಹ ದೃಷ್ಟಿಯಿಂದ ಹೊಸ ಹೊಸ ನೇಮಕಾತಿಗಳನ್ನು ಮಾಡ್ಕೊಳ್ಬೇಕಾಗಿದೆ ಜರೂರಾಗಿ. ಒಳ ಮೀಸಲಾತಿ ಜಾರಿ ಇಲ್ಲದೇನೆ ಆ ಉದ್ಯೋಗಗಳನ್ನು ತುಂಬಿಕೊಳ್ಳೋದಕ್ಕೆ ನಮಗೆ ಅನುಮತಿಯನ್ನ ಕೊಡಿ ಅಂತ ಕ್ಯಾಬಿನೆಟ್ಗೆ ಒಂದು ಪ್ರಸ್ತಾವನೆಯನ್ನು ತಗೊಂಡೋಗ್ತಾರೆ ಈ ರಾಜ್ಯದ ಗೃಹ ಮಂತ್ರಿ. ಹಾಗಿದ್ರೆ ಒಳ ಮೀಸಲಾತಿಗಾಗಿ ಆಯೋಗವನ್ನ ರಚನೆ ಮಾಡಿದ್ದು ಯಾಕೆ? ಅದಾದ್ಮೇಲೆ ಈ ರಾಜ್ಯದಲ್ಲಿ ಬಾಕಿ ಇರುವಂತಹ ಮೂವತ್ತ ಆರು ಸಾವಿರ ಬ್ಯಾಕ್ಲಾಗ್ ಉದ್ಯೋಗಗಳನ್ನ ಕೇವಲ ಎರಡು ತಿಂಗಳಲ್ಲಿ ತುಂಬಿ ಬಿಡೋಣ ಅನ್ನುವಂತಹ ಕುತಂತ್ರವನ್ನ ಮಾಡುವಂತದ್ದು ಸಮಾಜ ಕಲ್ಯಾಣ ಇಲಾಖೆಯ ಸಚಿವ H C Mahadevappa. H C Mahadevappa ಯಾವಾಗ ಬ್ಯಾಕ್ಲಾಗ್ ಗಳನ್ನ ತುಂಬುವುದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ, ಆಗ ಬಹುಶಃ ನಮಗೆ ಬಹಳ ದೊಡ್ಡ ಆಕ್ರೋಶ ಸೃಷ್ಟಿಯಾಗ್ತದೆ. ಕಾಲೇಜ್ಗಳಲ್ಲಿ ಹೋಗ್ತಾ ಇರು ಓದುತ್ತಾ ಇರುವಂತಹ ನನ್ನ ಮಾದಿಗ ಸಮುದಾಯದ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ಬೇಕು, ಯೂನಿವರ್ಸಿಟಿಗಳಲ್ಲಿ ಓದ್ತಾ ಇರುವಂತಹ ನನ್ನ ಮಾದಿಗ ಸಮುದಾಯದ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ಬೇಕು, ಉದ್ಯೋಗ ಇಲ್ಲದೆ ನಿರುದ್ಯೋಗಿಗಳಾಗಿ ಅಲದಾಡ್ತಿದ್ರಲ್ಲ ಅವರ ಭವಿಷ್ಯ ಏನಾಗಬೇಕು, ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರೆ ನಮಗೆ ಬಕ್ಕು ದಕ್ಕುವಂತಹ ಹಕ್ಕು ಅಧಿಕಾರ ಈಗ ಸಿಗಲ್ಲ, ಮೋಸ ಆಗುತ್ತೆ ಅಂತ ಗೊತ್ತಾದಾಗ ಎಚ್ ಸಿ ಮಹದೇವಪ್ಪನ ಕರೆದು ಏನು ಕಾರ್ಪೆಟ್ ಹಾಕಿ ಅವನ ತಲೆ ಮೇಲೆ ಒಂದು ಕಿರೀಟ ಇಟ್ಟು ಸನ್ಮಾನ ಮಾಡಕ್ ಆಗಲ್ಲ. ನೇರವಾಗಿ ಒಂದೇ ಪ್ರಶ್ನೆಯನ್ನ ಕೇಳ್ತೀವಿ, ಕ್ಯಾಬಿನೆಟ್ ಡಿಸಿಷನ್ ಇದೆ, ಒಳ ಮೀಸಲಾತಿ ಜಾರಿ ಇಲ್ಲದೆ ಯಾವುದೇ ಹೊಸ ನೇಮಕಾತಿಗಳನ್ನ ಮಾಡಬಾರ್ದು ಅಂತ. ಅದನ್ನ ಮೀರಿ ಕೂಡ ಎಚ್ ಸಿ ಮಹದೇವಪ್ಪನವರೇ ನೀವು ಹೊಸ ಉದ್ಯೋಗಗಳನ್ನ ತುಂಬಾ ಕೊಟ್ಟಿದ್ದೀರಿ, ನಿಮ್ಮ ಅಪ್ಪನ ಮಗನಾಗಿದ್ರೆ ತುಂಬಿ ಆಮೇಲೆ ನೋಡೇ ಬರ್ತೀವಿ, ನೀವು ರೋಡಲ್ಲಿ ಓಡಾಡ್ತೀರಾ ಅಂತ ಹಿಂಗೆ ಕೇಳಿದ್ದು. ಹಿಂಗೆ ಕೇಳಿದ ಕೂಡ್ಲೇನೆ ನಮ್ಮದೇ ಒಳ ಮೀಸಲಾತಿ ಹೋರಾಟಗಾರರು ಸರ್ಕಾರಕ್ಕೆ ಬುದ್ಧಿ ಹೇಳೋದು ಬಿಟ್ಟು ನನಗ್ ಬುದ್ಧಿ ಹೇಳಕ್ ಬರ್ತಾರೆ. ಒಬ್ಬ ಸಚಿವನಿಗೆ ಹಂಗ್ ಮಾತಾಡಬಾರ್ದು, ಒಬ್ಬ ಸಚಿವನಿಗೆ ಹಿಂಗ್ ಮಾತಾಡಬಾರ್ದು. ಸಚಿವ ಸಚಿವನ ಘನತೆಯನ್ನ ಉಳಿಸ್ಕೊಂಡಿದ್ದಿದ್ರೆ, ಸಚಿವ ಸಚಿವನ ಯೋಗ್ಯತೆಯನ್ನ ಉಳಿಸ್ಕೊಂಡಿದ್ರೆ, ಸಚಿವ ಯಾರಿಗೋ ಅನ್ಯಾಯ ಮಾಡಬಾರ್ದು ಅಂತ ಪ್ರಜ್ಞೆಯನ್ನ ಉಳಿಸ್ಕೊಂಡಿದ್ರೆ, ಆ ಸಚಿವನೊಳಗೆ ಬಾಬಾ ಸಾಹೇಬರ ಪ್ರಜ್ಞೆ ಇದ್ದಿದ್ರೆ, ಆ ಸಚಿವನಲ್ಲಿ ಬುದ್ಧನ ಪ್ರಜ್ಞೆ ಇದ್ದಿದ್ರೆ ನಾವ್ಯಾಕೆ ಆತನಿಗೆ ಬೈಬೇಕಿತ್ತು? ಈಗ ನೀವೇ ವಿಡಿಯೋ ಕೇಳಿಸ್ದೆ ಇಲ್ಲಿ ಸ್ವತಃ ಸಿದ್ದರಾಮಯ್ಯನವರು ಹೇಳ್ತಾರೆ ಪ್ರಮೋಷನ್ಗಳು ಇಲ್ಲ, ನಾವು ಮಾಡ್ತಾ ಇಲ್ಲ. ಒಬ್ಬ ಮುಖ್ಯಮಂತ್ರಿ ಸುಳ್ಳು ಹೇಳ್ಬೋದಾ? ಒಬ್ಬ ಮುಖ್ಯಮಂತ್ರಿ ಈ ನಾಡಿನ ಜನಕ್ಕೆ ಅನ್ಯಾಯದ ಮಾತುಗಳನ್ನ ಹೇಳ್ಬೋದಾ? ಇವತ್ತಿಗೂ ಪ್ರಮೋಷನ್ಗಳು ತುಂಬ್ತಾ ಇದ್ದಾರೆ. ಪ್ರಮೋಷನ್ಗಳನ್ನ ತಡಿಬಹುದಾದಂತಹ ಅವಕಾಶ ಇರುವಂತಹ ಕಾಂಗ್ರೆಸ್ ಅಲ್ಲಿ ಗುರುತಿಸಿಕೊಂಡಿರುವಂತಹ ಒಳ ಮೀಸಲಾತಿ ಹೋರಾಟಗಾರರು ಆ ಪ್ರಯತ್ನವನ್ನಂತೂ ಮಾಡ್ತಾ ಇಲ್ಲ. ಬದಲಾಗಿ ಕಾಂಗ್ರೆಸ್ಸಿನ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಮಾತುಗಳನ್ನ ಮಾತಾಡ್ತಾ ಇಷ್ಟು ಜನರನ್ನ ಇಲ್ಲಿ ಕೂರಿಸಿ ವಂಚನೆಯನ್ನ ಮಾಡ್ತಾ ಇದ್ದಾರೆ.